ಎಲ್ರಿಗೂ ನಮಸ್ಕಾರ. ಮಳೆಗಾಲ ಆರೋಗ್ಯದ ಎಚ್ಚರಿಕೆ. ಇತ್ತೀಚೆಗೆ ಹವಾಮಾನ ತುಂಬ ಬದಲಾಗಿದೆ. ನಿರಂತರ ಮಳೆ, ತೇವಾಂಶ, ಚಳಿ ಇವೆಲ್ಲದರ ಪರಿಣಾಮವಾಗಿ ಮಕ್ಕಳಿಂದ ಹಿಡಿದು ಹಿರಿಯ ವಯಸ್ಸಾದವರ ತನಕ ಆರೋಗ್ಯ ಸಮಸ್ಯೆಗಳು ಹೆಚ್ಚುತ್ತಲೇ ಇವೆ. ಇಂಥ ಸಮಯದಲ್ಲಿ ಹೆಲ್ತ್ ಕಾನ್ಷಿಯಸ್ ಆಗಿ ನಾವು ತಕ್ಕ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದು ಅತ್ಯಂತ ಸೂಕ್ತ. ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಸಮಸ್ಯೆಗಳು ಜ್ವರ, ಶೀತ, ಕೆಮ್ಮು, ವೈರಲ್ ಇನ್ಫೆಕ್ಷನ್ಗಳು, ನೀರಿನಿಂದ ಬರುವಂಥ ರೋಗಗಳು, ಟೈಫಾಯ್ಡ್, ಡೈರಿಯಾ, ಕಾಲೆರಾ, ಸ್ಕಿನ್ ಇನ್ಫೆಕ್ಷನ್ಗಳು, ಮಲೇರಿಯಾ, ಡೆಂಗು ಹಾಗೂ ಇತರೆ. ಅದಕ್ಕಾಗಿ ನಾವು ತಪ್ಪದೇ ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ಅನುಸರಿಸಬೇಕು. ಶುಚಿ ನೀರನ್ನು ಕುಡಿಯೋದು, ಬಾಯ್ಲ್ ಮಾಡಿದ ಅಥವಾ ಫಿಲ್ಟರ್ ಮಾಡಿದ ನೀರನ್ನು ಮಾತ್ರ ಕುಡಿಯುವಂಥದ್ದು, ಮಳೆಗಾಲದಲ್ಲಿ ಆಹಾರದಲ್ಲಿ ಎಚ್ಚರಿಕೆಯನ್ನು ವಹಿಸುವಂಥದ್ದು, ಬಿಸಿ ಬಿಸಿ ಆಹಾರ ತಿನ್ನುವಂಥದ್ದು, ಹೊರಗಿನ ಅಸ್ವಚ್ಛ ಆಹಾರವನ್ನು ತಪ್ಪಿಸುವಂಥದ್ದು, ವೈಯಕ್ತಿಕವಾಗಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದು, ಹೇಗೆ ಕೈ ತೊಳೆಯೋದು, ಒದ್ದೆ ಬಟ್ಟೆಯನ್ನು ಬದಲಾಯಿಸೋದನ್ನು ಮರೆದಿರೋವಂಥದ್ದು, ಮಕ್ಕಳ ಬಗ್ಗೆ ತುಂಬಾ ಹೆಚ್ಚಿಗೆ ಕಾಳಜಿ ವಹಿಸುವಂಥದ್ದು, ಮಳೆಯಲ್ಲಿ ಆಡಿದ್ರೆ ತಕ್ಷಣ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿಸುವಂಥದ್ದು, ಚಳಿಯಿಂದ ತಪ್ಪಿಸಿ ಸೆಕ್ಯೂರ್ ಮಾಡುವಂಥದ್ದು. ಮತ್ತು ಈಗ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಸೊಳ್ಳೆಗಳ ಕಾಟ, ಮಸ್ಕಿಟೋ ನಿಯಂತ್ರಣ ಮಾಡಲಿಕ್ಕೆ ಸೊಳ್ಳೆ ಪದರಗಳನ್ನು ಕಟ್ಟುವಂಥದ್ದು, ಮತ್ತು ಏನೇನೆಲ್ಲ ಪ್ರಿಕಾಷನ್ನ ತೆಗೆದುಕೊಳ್ಬೇಕು ಅದನ್ನು ತೆಗೆದುಕೊಳ್ಳೋದು. ಒಟ್ಟಾಗಿ ನಾವು ತಿನ್ನುವಂಥ ಆಹಾರ ಪದ್ಧತಿ ತುಂಬ ಹ್ಯುಮಿನಿಟಿಯನ್ನು ಹೆಚ್ಚಿಕೊಳ್ಳುವಂಥ ಆಹಾರ ಪದ್ಧತಿಯನ್ನು ಈ ಸಂದರ್ಭದಲ್ಲಿ ಮಾಡಿದ್ರೆ ತುಂಬಾ ಅನುಕೂಲ ಅಂತ ಹೇಳೋಕ್ಕಾಗುತ್ತೆ. ಒಟ್ಟಾರೆಯಾಗಿ ಮಳೆಗಾಲ ಸುಂದರವಾದರೂ ಅದರಲ್ಲಿ ಅಡಗಿರುವ ಆರೋಗ್ಯ ಅಪಾಯಗಳು ಬಹಳ ಗಂಭೀರ. ಸ್ವಲ್ಪ ಜಾಗ್ರತೆ, ಸ್ವಲ್ಪ ಕಾಳಜಿ ನಮ್ಮ ಕುಟುಂಬದ ಆರೋಗ್ಯವನ್ನು ಕಾಪಾಡ್ತದೆ. ನೀವು ಜಾಗ್ರತೆಯಿಂದ ಇರಿ, ಇನ್ನೊಬ್ಬರಿಗೂ ಜಾಗೃತಿಯನ್ನು ಮೂಡಿಸಿ.